ನಮಸ್ತೆ ಗೆಳೆಯರೇ, welcome to Believer Trader. ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ನಿಫ್ಟಿ ಆಗಲಿ, BANK Nifty, Fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, starting with Nifty here. ಇವತ್ತು R B I interest decisions ಬಂದಿದೆ. ಸೊ ಎಂ ಪಿ ಸಿ ಮೀಟಿಂಗ್ನಲ್ಲಿ ಓಕೆ ಇಂಟ್ರೆಸ್ಟ್ ರೇಟ್ನ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ನೆಲ್ಲ ಕಡಿಮೆ ಮಾಡೋದ್ರಿಂದ market has given a good surprise positive run here. So ನಿಮ್ಗೆ ಗೊತ್ತಿರ್ಬೋದು, ಮೋಸ್ಟ್ ಆಫ್ ಟೈಮ್ ನಾನು ಕೂಡ ನಿಮಗೆ ಎಕ್ಸ್ಪ್ಲನೇಷನ್ ಅಲ್ಲಿ ಹೇಳಿರ್ತಿರ್ತೀನಿ, ಇಂಟ್ರೆಸ್ಟ್ ರೇಟ್ ಮಾರ್ಕೆಟ್ ನಲ್ಲಿ ಕಮ್ಮಿ ಆದ್ರೆ ಗುಡ್ ಫಾರ್ the economy, ಅದಕ್ಕೋಸ್ಕರ ಮಾರ್ಕೆಟ್ ಬುಲಿಶ್ ಆಗಿದೆ ಅಂತೇಳಿ. ಈವನ್ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅದ್ರ ಬಗ್ಗೆ ಹಾಕಿದೆ. ಅಂಡ್ ಈ ಸಿಸ್ಟಮ್ ನಾಳೆ ಕೂಡ ಅಥವಾ ಸೋಮವಾರ ಕೂಡ ಇದು ಕಂಟಿನ್ಯೂ ಆಗುವ ಹೆವಿ ಸಾಧ್ಯತೆ ಇದೆ. ಸೊ ಅದಕ್ಕೆ ಪುಷ್ಟಿ ಕೊಡಬೇಕನ್ನೋ ಒಂದು ಆಂಗಲ್ ನಲ್ಲಿ ಒಂದು ಪಾಯಿಂಟ್ ಶೋಕಾಸ್ ಮಾಡ್ತೀನಿ ನಿಮ್ಗೆ. ಸೊ ಗಿಫ್ಟ್ ನಿಫ್ಟಿ ನೋಡ್ಕೋತೀರಿ, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ ಓಕೆ ಸೊ ಎಲ್ಲಾಗಿದೆ sir closing around at least seventy three points plus ಆಗಿ ಕ್ಲೋಸ್ ಆಗಿದೆ. ಟಾಪ್ ಹೋಗಿದ್ದು ಒಂದು ಅರೌಂಡ್ ಎಂಬತ್ತೇಳು ಪಾಯಿಂಟ್ ಹೋಗಿದ್ರು, ಬಟ್ ಕ್ಲೋಸಿಂಗ್ ನಲ್ಲಿ ನೋಡಿದ್ರೆ ಓಕೆ ನಾಳೆ ನಿಮಗೆ ಸೋಮವಾರ ದಿನ ಒಂದು ಎಪ್ಪತ್ಮೂರು ಟು ಎಂಬತ್ತು ಪಾಯಿಂಟ್ ಆದ್ರೂ ಪ್ಲಸ್ ಅಂತೂ ಡೆಫಿನೆಟ್ಲಿ ಶೋಕಾಸ್ ಮಾಡುವ ಸಾಧ್ಯತೆ ಇದೆ. So another plus seventy points ready ಆಗಿರಿ, Nifty is going to go another plus seventy points ಅಥವಾ ಬುಲಿಶೇ ಓಪನ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಸ್ಯಾಟರ್ಡೆ ಸಂಡೇ ಏನು ನಿಜವಾದ ಪಾಯಿಂಟ್ಸ್ಗಳು ಅಥವಾ ನ್ಯೂಸ್ಗಳು ಹರಿದಾಡ್ತಾ ಇಲ್ಲ ಅಂದ್ರೆ. ಸೊ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಳ್ಳಿ, ಈ ವಾರ ಏನೇನು ಬರ್ತಾ ಇದೆ. So mainly G D P data, okay, C P I inflation data of U S and Indian C P I inflation data ಕೂಡ ಬರ್ತಾ ಇದೆ. ಅಂಡ್ ಆಬ್ವಿಯಸ್ಲಿ ಈಗ ಸದ್ಯದ ಮಟ್ಟಿಗೆ ನಾವು ಮಾರ್ಕೆಟ್ ನಲ್ಲಿ R B I interest rate ಕಡಿಮೆ ಆಗಿದ ರೀಸನ್ಸ್ ಏನಪ್ಪಾ ಅಂದ್ರೆ ಇನ್ಫ್ಲೇಷನ್ ಬರ್ ಬರ್ತಾ ಕಂಟ್ರೋಲ್ ಅಲ್ಲಿ ಬಂದಿದೆ, ತ್ರೀ ಪಾಯಿಂಟ್ ಒನ್ ಸಿಕ್ಸ್ ಬಂದಿದೆ. ಬೈ ಮಿಸ್ಟೇಕ್ ಇನ್ಫ್ಲೇಷನ್ ಏನಾದ್ರೂ ತ್ರೀ ಪಾಯಿಂಟ್ ಒನ್ ಸಿಕ್ಸ್ ಬದಲು ತ್ರೀ ಪಾಯಿಂಟ್ ಫೈವ್ ಅಥವಾ ಫೋರ್ ಅಥವಾ R B I threshold limit four ಮೇಲೆಗಡೆ ಬರ್ತಾ ಹೋದ್ರೆ it's a negative for the market. So ನೋಡೋಣ ಸರ್ ಈ ಬರೋ ಗುರುವಾರ ಏನೇನಾಗುತ್ತೆ ಅಂತೇಳಿ. Okay, initial jobless claims ಟೋಟಾ data ಕೂಡ ಇಂಡಿಯನ್ ಮಾರ್ಕೆಟ್ ಮೇಲೆ ಇಫೆಕ್ಟ್ ಆಗುತ್ತೆ, ಯು ಎಸ್ ಮಾರ್ಕೆಟ್ದು. Okay, so starting the Nifty here. ನಾನೇನ್ ಮಾಡ್ತೀನಿ ಈಗ first of first weekly angle ನ ಚಾರ್ಟ್ ಸ್ವಿಚ್ ಮಾಡ್ತೀನಿ. ವೀಕ್ಲಿ ಆಂಗಲ್ ನೋಡ್ತಾ ಇದ್ರೆ ಮಾರ್ಕೆಟ್ ನಮಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದೆ, it's a breakout system ನ ರೆಡಿ ಆಗ್ತಾ ಇದೆ ಅಂತೇಳಿ. ಸೊ ಮೇಜರ್ ಲೆವೆಲ್ ಆಗಿದ್ದು ಟ್ವೆಂಟಿ ಫೈವ್ ತೌಸಂಡ್ ಹಂಡ್ರೆಡ್ ಹತ್ರ ಹತ್ರ ಇದೆ. ಇದನ್ನ ಮಾರ್ಕೆಟ್ ದಾಟ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಫ್ರೀ ವೇ ಕಾಣ್ತಾ ಇರೋದು till here twenty six thousand here, not a far from here. So thousand point ನಾನು ಲಾಜಿಕಲ್ ಥಿಂಕ್ ಮಾಡ್ತೇನೆ. ಅಲ್ಲಿ ಇಲ್ಲಿ ನಡುವೆ ರಿಜೆಕ್ಷನ್ಸ್ ಇದೆ, ಬಟ್ ವೀಕ್ಲಿ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ಇಪ್ಪತ್ತಾರು ಸಾವಿರ ಅಂತೂ ಕಾಣ್ತಾ ಇದೆ ಕಣ್ಣಿಗೆ ಆಸ್ ಆಫ್ now. So ಈಗ ನಾನೇನ್ ಮಾಡ್ತೀನಿ, ಈ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. So look here, major level ನಾ ಮಾರ್ಕ್ ಮಾಡಿದ್ದೀನಿ twenty five thousand one hundred at the top level. And next market ಎಲ್ಲಿಗೆ ಹೋಗ್ಬೋದು ಕೂಡ ಚೆಕ್ ಮಾಡೋಣ. ಲುಕ್ here, ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಮಾರ್ಕೆಟ್ ಅವಾಗ ಹೆಂಗ್ ಕಾಣುತ್ತೆ ನೋಡ್ಕೊಳ್ತೀರಿ.
ಮಾರ್ಕೆಟ್ ಒಂದು ರೇಂಜ್ ಒಳಗಡೆ ಇದೆ. ಓಕೆ, ಈ ರೇಂಜ್ ನ ಮಾರ್ಕೆಟ್ ಇನ್ನೂ ಬ್ರೇಕ್ಔಟ್ ಆಗುವ ಹೆವಿ ಸಾಧ್ಯತೆನ ಶೋಕಾಸ್ ಮಾಡ್ತಾ ಇದೆ. Look here. So ಯಾವ್ದಪ್ಪ ಟಾಪ್ ಲೆವೆಲ್ ಅಂದ್ರೆ twenty five thousand one fifty level. Obviously ಈಗ seventy to eighty points plus Gift Nifty ಏನು ಶೋಕಾಸ್ ಮಾಡ್ತಾ ಇದೆ. ಅದನ್ನ ಮಾರ್ಕೆಟ್ ಫುಲ್ಫಿಲ್ ಮಾಡಿಬಿಟ್ಟು twenty five thousand one hundred ಮೇಲೆಗಡೆ ಓಪನ್ ಆಗಿದೆ. ಒಂದು ಎಪ್ಪತ್ತರಿಂದ ಎಂಬತ್ತು point, very professional gap up. Market ನಿಮಗೆ ಈಸಿ ಮೊಮೆಂಟಮ್ ಕೊಡುತ್ತೆ. ಇಪ್ಪತ್ತೈದು ಸಾವಿರ ಇನ್ನೂರ ಆಗಲಿ ಐನೂರ ಆಗಲಿ ರೆಡಿ ಇದೆ. ಸೊ ಇಂಟ್ರಾಡೇ ಒಳಗಡೆ ಒಂದು ಸ್ವಲ್ಪ ರಿಜೆಕ್ಷನ್ಸ್ ಇರಬೇಕಲ್ಲ, ರೈಟ್? ಸೊ ಅದನ್ನ ನಾವು ಲಾಜಿಕಲ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. That's here. So twenty five thousand four fifty five ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಫೈವ್ hundred ಹತ್ರ ಒಂದು ಮೇಜರ್ ರಿಜೆಕ್ಷನ್ಸ್ ಇದೆ. ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು. ಅಂಡ್ ಈ ಗ್ಯಾಪ್ ಏರಿಯಾ ಕೂಡ ಒಂದು ಮೇಜರ್ ಸೆಲ್ಲಿಂಗ್ ಏರಿಯಾ ತರ ವರ್ಕ್ ಮಾಡುತ್ತೆ. That is twenty five thousand eight hundred level. So ಎರಡನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಈಗ ಕೆಲಸ ಥರ್ಟಿ ಮಿನಿಟ್ಸ್ ಸ್ವಿಚಿಂಗ್. ಓಕೆ, ಮೂವತ್ತು ನಿಮಿಷ ಸ್ವಿಚ್ ಮಾಡಿದೀನಿ. ಮೂವತ್ತು ನಿಮಿಷ ಚಾರ್ಟ್ ಸ್ವಿಚ್ ಪ್ರಕಾರ ಮಾರ್ಕೆಟ್ ನಮಗೆ ಲಾಜಿಕಲಿನೂ ಈಗಲೂ ಹೇಳ್ಕೊಡ್ತಾ ಇದೆ. ಈ ರಿಜೆಕ್ಷನ್ ಏರಿಯಾದಿಂದ ಮಾರ್ಕೆಟ್ ಪಾರ್ ಆದ್ರೆ ನಿಮಗೆ ಮೊಮೆಂಟಮ್ ಡೆಫಿನೆಟ್ಲಿ ಬರುತ್ತೆ ಅನ್ನೋ ಸಾಧ್ಯತೆ ಇದೆ. ನೋಡೋಣ. ಮಾರ್ಕೆಟ್ ಈಗ first of all first Gift Nifty positive angle ಇಂದ ಥಿಂಕ್ ಮಾಡಿದ್ರೆ market could be opening another hundred points plus ಅಥವಾ ನೂರ ಐವತ್ತು ಪಾಯಿಂಟ್ಸ್ ಪ್ಲಸ್ ಓಪನ್ ಆಗಿದೆ. ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಹತ್ರ ಓಪನ್ ಆಗಿದೆ. ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೋತಿದ್ರೆ ಒನ್ ಸೈಡ್ ಅಲ್ಲಿ ನಾವು ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ವರೆಗೂ ಮೇಂಟೈನ್ ಮಾಡೋಣ. ಸೊ ಈ ರೀತಿ ಸಿಸ್ಟಮ್ ನಂಬರ್ ಒನ್. ಇಲ್ಲ ಮಾರ್ಕೆಟ್ ಆಬ್ವಿಯಸ್ಲಿ ಒಂದು ರ್ಯಾಲಿ ಆಗಿದೆ ಅಲ್ಲ, ಗ್ಯಾಪ್ ಅಪ್ ಕೊಟ್ಟು like twenty five one fifty two hundred ಹತ್ರ ಓಪನ್ ಗ್ಯಾಪ್ ಅಪ್ ಓಪನ್ ಕೊಟ್ಟು ರೆಡ್ ಕ್ಯಾಂಡಲ್ ಓಪನ್ ಆಗ್ಬೋದು. Why profit booking? So suddenly market ಕೆಳಗಡೆ ಬರ್ಬೋದು. ಈ ಲೆವೆಲ್ ಅರ್ಲಿಯರ್ ಸೆಲ್ಲಿಂಗ್ ಲೆವೆಲ್ ಏನಿದೆಲ್ಲ ಇದನ್ನ ಸಪೋರ್ಟ್ ರೀತಿ ಕನ್ವರ್ಷನ್ ಮಾಡ್ಕೊಂಡು ಇಲ್ಲಿಂದ ವಾಪಸ್ ಮಾರ್ಕೆಟ್ ರ್ಯಾಲಿ ಆಗ್ಬೋದು. This is what a buying zone is considered for a buying opportunity. Okay, ಎರಡು ಸಿಸ್ಟಮ್ ಆಯ್ತು ಸರ್. ಮತ್ತೆ yes, by mistake flat open ಆಗಿದೆ ಅಂತ ತಿಳ್ಕೋಣ. ಸದ್ಯದ ಮಟ್ಟಿಗೆ ಆಗಲ್ಲ ಅನಿಸ್ತಾ ಇದೆ, ದೋ ಫ್ಲಾಟ್ ಆಗಿದೆ ಅಂತ ತಿಳ್ಕೋಣ. Like twenty four nine hundred open ಆಗಿದೆ. ಸೊ ಈಗಲೂ ಕೂಡ ಆಲ್ರೆಡಿ ಮಾರ್ಕೆಟ್ ಅಪ್ಸೈಡ್ ಅಲ್ಲಿ ಹೋದಾಗ ಇದು ಒಂದ್ ಸ್ವಲ್ಪ ಟ್ರಾಪ್ ಸಿಚುವೇಶನ್ ಕ್ರಿಯೇಟ್ ಮಾಡುತ್ತೆ. ಸೊ ಯಾರು ಬೈ ಮಾಡಿ ಹೋಗಿದ್ರಲ್ಲ ಅವರೆಲ್ಲರೂ ಎಕ್ಸಿಟ್ ಹೊಡಿತಾರೆ. ಆವಾಗ ಸ್ಮಾರ್ಟ್ ಮನಿ ಎಂಟ್ರಿ ಆಗುತ್ತೆ, ಸ್ಮಾರ್ಟ್ಲಿ ಮಾರ್ಕೆಟ್ ನ ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ. This is what a flat gap down. So logically gap down heavy ಅನಿಸ್ತಾ ಇಲ್ಲ, ದೋ ಲಾಜಿಕಲ್ ಥಿಂಕ್ ಮಾಡೋಣ. Twenty four nine hundred is a ಅಥವಾ twenty four eight hundred is a major level. Okay, ಈಗ ಫಿಬೋನಚಿ ಕೂಡ ಯೂಸ್ ಮಾಡೋಣ. ಲುಕ್ here, ಇಲ್ಲಿಂದ ಇಲ್ಲಿ ಫಿಬೋನಚಿ ಹಾಕಿದ್ರೆ ನಮ್ಗೆ ಗೊತ್ತಾಗೋದು twenty five twenty four eight hundred ಹತ್ರ ಮೇಜರ್ ಲೆವೆಲ್ ಸಪೋರ್ಟ್ ಇದೆ. Okay, yes or no? Yeah, super. So logical support ಇಲ್ಲೇ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿಂದ ಕೂಡ ರಿವರ್ಸಲ್ ಆಗಿದೆ. ಸೊ ಮಾರ್ಕೆಟ್ ಓವರ್ ಆಲ್ ಈಗ ಎಲ್ಲ ಆಂಗಲ್ ಥಿಂಕ್ ಮಾಡಿದ್ರು ಕೂಡ ಸೊ ಒಂದು best easy this one. Okay, ಅಥವಾ ಸ್ವಲ್ಪ toughest situation to buy here, ಇದು ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ತೀರಿ. ಈ ರೀತಿ ಸಿಚುವೇಶನ್ ಇದೆ ಮಾರ್ಕೆಟ್ ನಲ್ಲಿ, ನೋಡುವ ಯಾವ ರೀತಿ ವರ್ಕೌಟ್ ಆಗುತ್ತೆ ಅಂತೇಳಿ. So let see, gap up gap down flat angle ಅಂತ ಚೆಕ್ಔಟ್ ಮಾಡಿದೀವಿ. ಆಪ್ಷನ್ ಚೈನ್ ಚೆಕ್ ಮಾಡ್ತೀವಿ ಏನೇನ್ ಆಗ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ ಆಪ್ಷನ್ ಚೈನ್ ಪ್ರಕಾರ ನಮ್ಗೆ ಕಾಣ್ತಾ ಇರೋದು heaviest open interest is built up around twenty five thousand ಪುಟ್ನಲ್ಲೇ ಆಗಿದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಪುಟ್ ರೈಟರ್ಸ್ ಇದಾರಪ್ಪ ಅಂದ್ರೆ ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆ. ಅಂಡ್ ಮೇಲೆಗಡೆ ಕೂಡ ನೋಡ್ಕೋತಿದ್ರಿ, ಈ ಕಡೆ ಹಾರ್ಡ್ಲಿ ಮೂವತ್ತೆರಡು ಲಕ್ಷ ಬಿಲ್ಟಪ್ ಇದೆ. ಅಂಡ್ ಮಾರ್ಕೆಟ್ ನಮಗೆ attractive zone twenty five two hundred ಅಥವಾ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಕಾಣುತ್ತೆ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ.
ಮಾರ್ಕೆಟ್ ಮೊಮೆಂಟಮ್ ಆಂಗಲ್ ಇಂದ ಚೆಕ್ ಮಾಡಿದ್ರೆ. ವೇರಾಸ್ ಕೆಳಗಡೆ ಮಾರ್ಕೆಟ್ ಹೋಗ್ಬೋದು ಅಂದ್ರೆ ಕೂಡ twenty four nine hundred heavily built up, twenty four eight hundred heavily built up. So market ಕೆಳಗಡೆ ಬರುತ್ತಪ್ಪ ಅಂದ್ರೆ ಸೆಲ್ಲಿಂಗ್ ಕಡೆ ನಾನು ತಗೋತೀನಿ ಅಂದ್ರೆ it's could be hardly trap create ಮಾಡ್ಕೋಬಹುದು ಅಷ್ಟೇ. ಸೊ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಬಂದ್ರೆ ಸ್ಲೋಲಿ ಸೈಡ್ ವೇ ನೆಗೆಟಿವ್, ಅಥವಾ ಮೇಲ್ಗಡೆ ಹೋಗ್ತಾ ಇದ್ರೆ ಒಂದ್ ಸೈಡ್ ಮೊಮೆಂಟಮ್ ಬೆಸ್ಟ್ ಮೊಮೆಂಟಮ್ ಸಿಗ್ಬೋದು ಅನ್ನುವ ಚಾನ್ಸ್ ಇದೆ ಬುಲಿಶ್ ಆಂಗಲ್ ಇಂದ. So let's go to Sensex here. Sensex ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರ ಕಾಣುತ್ತೆ. ನಿನ್ನೆ ವ್ಯಾಲ್ಯೂ ಝೋನ್ಸ್ ಕೂಡ ಆಲ್ರೆಡಿ ಮಾರ್ಕ್ ಮಾಡಿದ್ವಿ. ಈ ವ್ಯಾಲ್ಯೂ ಝೋನ್ಸ್ ನಾನು ಯಾವುದೇ ರೀತಿ ಚೇಂಜ್ ಮಾಡೋದಿಲ್ಲ, ನೋಡ್ಕೋತಿದ್ರಿ. Eighty one eight hundred valuable area, market breakout ಆಯಿತು. ಈಗ eighty two thousand three hundred ಹತ್ರ ಕುತ್ಕೊಂಡಿದೆ. Obviously Gift Nifty positive forecast ಮಾಡ್ತಾ ಇದು ಕೂಡ ಅಲ್ಟಿಮೇಟ್ಲಿ ಇಫೆಕ್ಟ್ ಆಗುತ್ತೆ ಸೆನ್ಸೆಕ್ಸ್ಗೆ. Eighty two four hundred above market high hold, eighty two thousand eight hundred is a ultimate target here. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಕೊಟ್ಟಿದೆ market eighty two two hundred ಹತ್ರ ಈ ಅಥವಾ ಆಸ್ಪಾಸ್ ಕೊಟ್ಟರೆ ಹೈ ಎಲ್ಲ ಮಾಡಿದ್ರೆ momentum eighty three thousand and above level, ಅಥವಾ ಇಲ್ಲಿಂದ ಸೆಲ್ಲಿಂಗ್ ಆಗ್ತಾ ಇದ್ರೆ ಮಾರ್ಕೆಟ್ ಸ್ಲೋಲಿ ನೆಗೆಟಿವ್ ಆಗ್ಬೋದು. ಸೊ ಇದು ನಾನು ಕ್ಯಾಚ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಇವನ್ ಗ್ಯಾಪ್ ಡೌನ್ ಕೊಡುವ ಸಾಧ್ಯತೆ ನೋ ಇದೆ, ದೋ ಕೊಟ್ಟರು ಕೂಡ ಲುಕ್ here ಒಂದು ಎರಡು ಎಂ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಓಕೆ, ಏಯ್ಟಿ ಟೂ ತೌಸಂಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಏಯ್ಟಿ ಒನ್ ಏಟ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡಬಹುದು ಲಾಜಿಕಲಿ. ಸೊ ಈ ರೀತಿ ಮಾರ್ಕೆಟ್ ಸೆನ್ಸೆಕ್ಸ್ ಅಲ್ಲಿ ಕೂಡ ವ್ಯಾಲ್ಯೂ ಕ್ರಿಯೇಟ್ ಮಾಡ್ಕೊಂಡಿದೆ around eighty two thousand four hundred ಹತ್ರ and eighty two eight hundred ಹತ್ರ and eighty one eight hundred ಹತ್ರ ನಾವು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. And one day before expiry ಇರೋದ್ರಿಂದ ಚೆಕ್ ಮಾಡೋಣ, ಆಪ್ಷನ್ ಚೈನ್ ಕೂಡ ನೀಟ್ ಆಗಿರುತ್ತೆ. ಆಬ್ವಿಯಸ್ಲಿ ಈಗ ಕೂಡ ನೋಡಿರ್ಬೋದು ಏಯ್ಟಿ ಟೂ ತೌಸಂಡ್ ಅಲ್ಲಿ ಕೂಡ ಹೆವಿಲಿ ಓಪನರ್ಸ್ ಬಿಲ್ಟಪ್ ಇದೆ. ಪುಟ್ ಸೈಡ್ ಅಲ್ಲಿ ಪುಟ್ ಸೈಡ್ ಅಲ್ಲಿ ಬಿಲ್ಟಪ್ ಇದೆ ಅಂದ್ರೆ ಮಾರ್ಕೆಟ್ ಮೇಲೆಗಡೆ ಹೋಗೋ ಸೂಚನೆ. Eighty two five hundred and eighty two eight hundred are more attractive zone for the Sensex here. So let's see Bank Nifty. Bank ನಿಫ್ಟಿನೇ major chunk to move the market upside. ಇದನ್ನ ನಾವು ನಿನ್ನೆ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. Market like fifty six thousand ಮೇಲೆಗಡೆ ಹೋದ್ರೆ ನಿಮಗೆ ಒಂದು ಸಖತ್ತಾಗಿ ಮೊಮೆಂಟ್ ಬರುತ್ತೆ ಅಂತೇಳಿ. Even fifty six five hundred ಕೂಡ ರಿಚ್ ಅಚೀವ್ ಕೂಡ ಆಗಿದೆ. It's all time high ನಾವು. Very nice you. So weekly angle check ಮಾಡ್ಕೊಳ್ಳಿ, ಮಾರ್ಕೆಟ್ ನೋಡ್ಕೊಳ್ಳಿ, ಆಲ್ ಟೈಮ್ ಹೈ ನಾವು. ಸೊ ಬ್ರೇಕ್ಔಟ್ ಚೆನ್ನಾಗಿದೆ, ಮೊಮೆಂಟಮ್ ಚೆನ್ನಾಗಿ ಹೋಗ್ತಾ ಇದೆ. ಡೇ ಆಂಗಲ್ ಕೂಡ ನೋಡ್ಕೊಳ್ಳಿ. ಓಕೆ, ಅರ್ಲಿಯರ್ ಲೆವೆಲ್ ಮಾರ್ಕೆಟ್ ಏನಾಗಿತ್ತು ಸರ್? ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಆಗಿತ್ತು, ಬ್ರೇಕ್ಔಟ್ ಆಗಿದೆ ಅಂಡ್ ಕ್ಲೋಸ್ ಕೂಡ ಸಕ್ಸಸ್ಫುಲ್ ಆಗಿದೆ. ಈ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಈ ಮೊಮೆಂಟಮ್ ನ ಕಂಟಿನ್ಯೂ ಮಾಡುವ ಸಾಧ್ಯತೆ. ಸೊ ಈಗ ನಾನು ಒನ್ ಅವರ್ ಸ್ವಿಚ್ ಮಾಡ್ಕೋತೀನಿ. ಓಕೆ, ಒನ್ ಅವರ್ ಸ್ವಿಚ್ ಮಾಡ್ಕೊಂಡು ಟ್ರೈ ಮಾಡ್ಲಿಕ್ಕಿದ್ದೀನಿ. ಓಕೆ, ಯಾವ ರೀತಿ ಮಾರ್ಕೆಟ್ ಎಲ್ಲೆಲ್ಲಿ ಹೋಗ್ಬೋದು ಸರ್? ಆಯ್ತು ಸರ್, ಮೇಲ್ಗಡೆ ಹೋದ್ರೆ ಇನ್ನೂ ಎಷ್ಟು ದೂರ ಹೋಗ್ಬೋದು, ಹೆಂಗ್ ನಾವು ಲಾಜಿಕಲಿ ಟಾರ್ಗೆಟ್ ಫಿಕ್ಸ್ ಮಾಡೋಣ? Okay, so in this point here ನಾನೇನ್ ಮಾಡ್ತೀನಪ್ಪ ಅಂದ್ರೆ ಮೂರು ಸ್ವಿಂಗ್ ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡ್ಕೋತೀನಿ. ಟ್ರೆಂಡ್ ಎಕ್ಸ್ಟೆನ್ಷನ್ ಟೂಲ್ ತಗೊಂಡು so first swing, second swing, third swing. So ಇದ್ರ ಪ್ರಕಾರ ನನಗೆ ಫಿಬೋನಚಿ ಪ್ರಕಾರ ಟಾರ್ಗೆಟ್ ಬಂದಿರೋದು fifty six seven fifty. Next level ಬರ್ತಾ ಇರೋದು fifty seven thousand ninety four ಅಥವಾ fifty thousand fifty seven thousand one hundred exactly ಬರ್ತಾ ಇದೆ. ಇದನ್ನ ದಾಟ್ಕೊಂಡ್ರೆ ನಿಮ್ ಮಿಡಲ್ ಟಾರ್ಗೆಟ್ ಮಾಡೋಣ fifty seven six hundred level.
Right? So let's see how market will be performing. So first ಶುರು ಮಾಡೋಣ. ಇದನ್ನ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ ಪ್ರಕಾರ ಮಾರ್ಕೆಟ್ ಈಗ ಸದ್ಯ ಮಟ್ಟಿಗೆ ಇಲ್ಲಿ ಒಂದು ಕಾನ್ಸಲ್ಟೇಷನ್ ಮಾಡ್ಕೊಳ್ತಾ ಇದೆ. Around fifty six thousand top seven hundred top, fifty six thousand five hundred below. Okay, ಇನ್ನು ಇನ್ನೂರು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಓಪನ್ ಆಗಿದೆ ಅಂದ್ರೆ ವೇಟ್ ಅಂಡ್ ವಾಚ್ ಮಾಡೋಣ. ಓಕೆ, ಇದ್ರ ಒಳಗಡೆ ಓಪನ್ ಆದ್ರೆ either side market breakout, a momentum expected highly. Okay, ಈ ಕಡೆ ಕಡೆ like fifty six five hundred ಕೆಳಗಡೆ ಹೋದ್ರೆ ಮಾರ್ಕೆಟ್ ಸ್ಲೋಲಿ ನೆಗೆಟಿವ್ ಹೋಗ್ಬೋದು. ಓಕೆ, ಅವಾಗ ಆಬ್ವಿಯಸ್ಲಿ ಬಯರ್ಸ್ ಇದ್ದಾರೆ, ಸೊ ಮಾರ್ಕೆಟ್ ಅಪಚ್ಚಿ ಆಗ್ಬೋದು, because buyers sellers fight, market will go side way. So ಆ ರೀತಿ ಥಿಂಕ್ ಮಾಡ್ತೀರಿ. ವೇರಾಸ್ ಟ್ರೆಂಡಿಗೆ ಹೋದ್ರೆ ಅಥವಾ ಹೈಯರ್ ಲೋ ಆಗ್ತಾ ಇದ್ರೆ ಮಾರ್ಕೆಟ್ ನಿಮಗೆ ಈಗ ಲಾಜಿಕಲ್ ಥಿಂಕ್ ಮಾಡ್ದಂಗೆ fifty seven thousand one hundred is a target here. So gap up ಕೊಟ್ಟಿದೆ ಅಂತ ತಿಳ್ಕೋಣ. Like fifty six five hundred ಹತ್ರ ಕ್ಲೋಸ್ ಆಗಿದೆ ಅಲ್ಲ, ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹತ್ರ ಕೊಡ್ಬೋದು. ಓಕೆ, ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಹೋಗ್ಬೋದು, ಒನ್ ಪಾಸಿಬಿಲಿಟಿ. ಅಥವಾ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ಬೋದು, ಕೆಳಗಡೆ ಬರ್ಬೋದು, ಇದನ್ನ ಟೆಸ್ಟ್ ಮಾಡ್ಬೋದು, ವಾಪಸ್ ಹೋಗ್ಬೋದು. ಇದು ಎರಡನೇ ಸ್ಥಿತಿ. ವೇರಾಸ್ ಗ್ಯಾಪ್ ಡೌನ್ ಆಗೋ ಸೂಚನೆ ಕಮ್ಮಿ ಇದೆ, ದೋ ಮಾರ್ಕೆಟ್ ಆಗಿದೆ ಅಪ್ಪ ಫಿಫ್ಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಅನ್ನೋದು ಕೂಡ ಓಪನ್ ಆಗ್ಬಿಟ್ಟು suddenly first candle green candle ಆಗ್ಬಿಟ್ಟು ಕಂಟಿನ್ಯೂ ಹೋಲ್ಡ್ ಮಾಡ್ಬೋದು, ಹೋಲ್ಡ್ ಮಾಡಿ ಕಂಟಿನ್ಯೂ ಕರ್ಕೊಂಡು ಹೋಗ್ಬೋದು. ಇದೊಂದು ಪಾಸಿಬಿಲಿಟಿ ಇದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ಪ್ಲೇ ಆಕ್ಷನ್ ಮಾಡುತ್ತೆ. ಸೊ ನಾವೊಂದ್ ಮಾಡಿ ಮಾಡೋಣ, ಸೊ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಅಂತ ಥಿಂಕ್ ಮಾಡಿಕೊಂಡು ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ ಬುಲಿಶ್ ಸ್ಟ್ರಾಟಜೀಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Very nice understanding the Bank Nifty here. Fin Nifty Fin Nifty ಕೂಡ ನೋಡ್ಕೊಳ್ತಿದ್ರಿ, ಇದು ಕೂಡ all time high. Okay, all time high ಕೂತ್ ಕ್ಲೋಸ್ ಆಗಿದೆ. ಜಸ್ಟ್ ಲೈಕ್ ನಿಮಗೆ BANK NIFTY ತರನೇ ಕಾಣುತ್ತೆ. ಇದ್ರೊಳಗೂ ಕೂಡ ಅದೇ ಸ್ಥಿತಿ ಗತಿಗಳನ್ನ ಮಾರ್ಕ್ ಮಾಡಿದ್ದೀರಿ. ಬಟ್ ಇದೊಂದು ಲೆವೆಲ್ ಇದೆ, ಅರ್ಲಿಯರ್ ಲೆವೆಲ್. ಈಗ ಈ ಲೆವೆಲ್ ಯಾವ್ದಪ್ಪ, twenty six thousand eight hundred. Okay, major level ಇದೆ, bottom level support. Okay, market ಮೇಲ್ಗಡೆ ಟ್ವೆಂಟಿ ಸಿಕ್ಸ್ ನೈನ್ ಹಂಡ್ರೆಡ್ ಮೇಲ್ಗಡೆ ಮೊಮೆಂಟಮ್ ಶುರು twenty seven thousand and ultimately trailing S L ಕೂಡ ಮೇಂಟೈನ್ ಮಾಡ್ಕೋಬಹುದು. ಮಾರ್ಕೆಟ್ ಕೆಳಗಡೆ ಹೋಗುವ ಸಾಧ್ಯತೆ ಇದೆ. Well, let's see market ಏನ್ ಮಾಡುತ್ತೆ ಅಂತೇಳಿ. Make high twenty six nine hundred momentum, ಕೆಳಗಡೆ twenty six eight hundred momentum slowly negative ಅಂತ ಥಿಂಕ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಇಲ್ಲಿಂದ ಪೊಸಿಷನ್ ತಗೊಳಿಕ್ಕೆ ಟ್ರೈ ಮಾಡ್ತೀರಿ. Fin Nifty most valuable area twenty six six hundred, twenty six eight hundred, nine hundred ಬಿಟ್ಟರೆ twenty seven thousand and above level are the trailing S L targets here. So let's see mid cap ನಿಫ್ಟಿನಲ್ಲಿ ಏನೇನು ನಡೀತಾ ಇದೆ. ಸೊ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಾ ಇಲ್ವಾ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹದಿಮೂರು ಸಾವಿರ ದಾಟಿದ್ರೆ ಹದಿಮೂರು ಸಾವಿರ ಎಪ್ಪತ್ತೈದು ಎಂಬತ್ತರವರೆಗೂ ಬರಬಹುದು, ಅಥವಾ ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದನ್ನ ದಾಟ್ಕೊಂಡ್ಬಿಟ್ಟು ಹದಿಮೂರು ಸಾವಿರದ ನೂರ ಐವತ್ಮೂರಕ್ಕೆ ನಿಂತ್ಕೊಂಡಿದೆ. ಸೊ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಮಾರ್ಕೆಟ್ ನೋಡ್ಕೋತಿದ್ರಿ, ಮೇಜರ್ ರಿಜೆಕ್ಷನ್ ಮೇಲೆಗಡೆ ಹೋಗಿದೆ. ಓಕೆ, ಮತ್ತೆ ಇನ್ನೊಂದು ಲೆವೆಲ್ ಯಾವ್ದಪ್ಪ ಈಗ ಕಾಯ್ತಾ ಇರೋದಂದ್ರೆ ಇದು, that is thirteen thousand exactly two hundred and thirty two. Very nice. Market next ಲೆವೆಲ್ಗೆ ಇದನ್ನ ದಾಟಿದ್ರೆ ಎಲ್ಲಿಗೆ ಹೋಗ್ಬೋದು ಅಂತ ಲಾಜಿಕಲ್ ಥಿಂಕ್ ಮಾಡಕ್ಕೆ ಹೋದ್ರೆ ಹದಿಮೂರು ಸಾವಿರದ ನಾನ್ನೂರು. ಓಕೆ, ಇದು ಆಲ್ ಟೈಮ್ ಹೈ ಹತ್ರ ಬರುತ್ತೆ. ನೋಡೋಣ ಮಾರ್ಕೆಟ್ ಹೆಂಗ್ ಪರ್ಫಾರ್ಮ್ ಮಾಡುತ್ತೆ. Look here, thirty minute switch ಕೆಲಸ ನಮ್ ಕೆಲಸ ಮಾಡಿದೀವಿ. ಮಾರ್ಕೆಟ್ ಒಂದ್ ಸೈಡ್ ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದೆ, higher low higher low higher low create ಆಗ್ತಾ ಇದೆ. ನಾಳೆ ಕೂಡ ಮಾರ್ಕೆಟ್ ಹದಿಮೂರು ಸಾವಿರ ಇನ್ನೂರು, ಓಕೆ, ಅದ್ರ ಮೇಲೆಗಡೆ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ತಾ ಇದ್ರೆ ಹದಿಮೂರು ಸಾವಿರದ ಮುನ್ನೂರ ಅರವತ್ತು ನಾನ್ನೂರವರೆಗೂ ಥಿಂಕ್ ಮಾಡೋಣ ಈ ಬರೋ ವಾರ.
Let see ಈ ರೀತಿ ಆದರೆ ಇಲ್ಲ ಮಾರ್ಕೆಟ್ ಏನೋ ಓಪನ್ ಆಯ್ತು ಸರ್, ಫಸ್ಟ್ ಕ್ಯಾಂಡಲ್ ಇದು ಗ್ರೀನ್ ಆಗಿ ಆಮೇಲೆ ರೆಡ್ ಕ್ಯಾಂಡಲ್ ಆಗಿ ಸ್ಲೋಲಿ ನೆಗೆಟಿವ್ ಕೂಡ ಆಗಬಹುದು. ಇದನ್ನ ಸ್ಮಾಲ್ ಎಸ್ ಎಲ್ ಕೂಡ ಮೇಂಟೈನ್ ಮಾಡಿ ಲೋವರ್ ಹೈ ಹೈ ಸ್ಟ್ರಕ್ಚರ್ ಸಿಕ್ಕರೆ ಟ್ರೈ ಮಾಡೋಣ ಹದಿಮೂರು ಸಾವಿರ round number psychology target here. So anyway market gap down ಆಗೋ ಸಾಧ್ಯತೆ ಲೋ ಇದೆ ದೋ, ಆದರೂ ಕೂಡ ಲೈಕ್ ಹದಿಮೂರು ಸಾವಿರದ ಎಂಬತ್ತಾಗಿದೆ ಸರ್. ಅವಾಗ ಏನ್ ಮಾಡ್ತೀರಿ? ಅವಾಗ ಆಬ್ವಿಯಸ್ಲಿ ಫಿಬೋನಚಿ ಯೂಸ್ ಮಾಡ್ಕೊಳ್ತೀವಿ. Okay, common Fibonacci retracement use ಮಾಡೋಣ. ಸೊ ವೆರಿ ರೀಸೆಂಟ್ ಟರ್ನ್ಗಳನ್ನ ಯೂಸ್ ಮಾಡಿಕೊಂಡು Fibonacci thirty eight point two thirty twenty three point six ಹತ್ರ ಹತ್ರ ಏನಾದರೂ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ they are turning points twenty three point six, thirteen one twenty, thirteen thousand eighty, okay are the turning ಪಾಯಿಂಟ್ಸ್ಗಳನ್ನ use ಮಾಡಿಕೊಂಡು ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟಾರ್ಗೆಟ್ ಮಾಡಲಿಕ್ಕೆ ನೋಡ್ತೀರಿ ಮೇಲ್ಗಡೆ ಲೆವೆಲ್ನ. ವೆರಸ್ ಮಾರ್ಕೆಟ್ ಫೇಲ್ಯೂರ್ ಆಗತ್ತಪ್ಪ ಅಂದ್ರೆ ಹದಿಮೂರು ಸಾವಿರದ ನಲವತ್ತು ಮೇಜರ್ ಲೆವೆಲ್, ಅದರ ಕೆಳಗಡೆ ಹದಿಮೂರು ಸಾವಿರ ಕೂಡ ಅಥವಾ ಹನ್ನೆರಡು ಸಾವಿರದ ಒಂಬೈನೂರವರೆಗೂ ಮಾರ್ಕೆಟ್ ಬರುವ ಸಾಧ್ಯತೆ ಹೆವಿ ಇದೆ, ಚೆಕ್ಔಟ್ ಮಾಡ್ತೀರಿ. So let see intraday best ಸ್ಟಾಕ್ಗಳು ಯಾವ್ಯಾವಿದೆ. Look here, D L F. ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ದೆ ಅನ್ನೋದು ಸ್ವಲ್ಪ ನಿಮಗೆ ಅದನ್ನ ಲೈಕ್ ರಿಮೆಂಬರ್ ಮಾಡ್ತೀನಿ ಅಥವಾ ಜಸ್ಟ್ ಸಮರೈಸ್ ಮಾಡ್ತಾ ಇದ್ದೀನಿ. ಇವಾಗ ಡಿಸ್ಕಷನ್ ಮಾಡಿದ್ವಿ ಹದಿನೈದು ಮೇ ವಿಡಿಯೋಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅವಾಗ ಏನ್ ಡಿಸ್ಕಷನ್ ಮಾಡಿದ್ವಿ, ಸಿಕ್ಸ್ಟೀನ್ ನೈಂಟಿ ಟೂ ಹತ್ರ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ, ಏಳ್ನೂರ ಎಪ್ಪತ್ತೈದು ಅಥವಾ ಎಂಟುನೂರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇವತ್ತು ಎಂಟುನೂರ ಎಂಬತ್ತಿದೆ, ಆರು ಪರ್ಸೆಂಟ್ ಆಗಿದೆ ಸರ್. ಈ ರೀತಿ ರ್ಯಾಲಿ ಆಗ್ಲಿಕ್ಕೆ ಕಾರಣ sir R B I interest rate ಕಮ್ಮಿ ಮಾಡಿದ್ದಾರೆ. R B I interest rate ಕಮ್ಮಿ ಮಾಡಿದ್ರೆ ಏನಾಗತ್ತೆ sir? Okay, real estate boom ಆಗತ್ತೆ. ಅಂಡ್ ಇವ್ರು ಯಾವ ಸ್ಥಿತಿ ಒಳಗಿದ್ದಾರೆ ಸರ್? ಅದೇ ಸ್ಥಿತಿ ಒಳಗಿದ್ದಾರೆ. ಅದಕ್ಕೋಸ್ಕರ ಆರು ಪರ್ಸೆಂಟ್ ರ್ಯಾಲಿ, ರೈಟ್? ಸೊ ಈ ರೀತಿ ನ್ಯೂಸ್ಗಳನ್ನ ಯುಟಿಲೈಸ್ ಮಾಡ್ಲಿಕ್ಕೆ ನೋಡ್ಕೊಳ್ಳಿ ಅಂಡ್ ನೋಟ್ ಡೌನ್ ಕೂಡ ಮಾಡ್ಕೊಂಡಿದ್ರಿ. ನೋಡೋಣ ನಾಳೆ ಮಾರ್ಕೆಟ್ ಹೈ ಬ್ರೇಕ್ ಆದ್ರೆ momentum continuation expectation nine hundred and above level here. Astral expected question ಇದೆ. ಸೊ ಮಾರ್ಕೆಟ್ ಒಳಗಡೆ ನೋಡ್ಕೋತೀರಿ, ಇಲ್ಲಿ ಫುಲ್ ಕಾನ್ಸಲ್ಟೇಷನ್ ನಡೀತಾ ಇದೆ. Okay, and market above the fifteen thirty six ಅಥವಾ ಫಿಫ್ಟೀನ್ ಫೋರ್ಟಿ ಲೆವೆಲ್ ಅಂದ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ. Sixteen hundred round number psychology and above level here. So ಒಂದೇನಪ್ಪಾ ಅಂದ್ರೆ ಫಿಫ್ಟೀನ್ ಥರ್ಟಿ ಸಿಕ್ಸ್ ಅಥವಾ ತರ್ಟಿ ಸೆವೆನ್ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಬೇಕು. ಮಾರ್ಕೆಟ್ ನಿಮಗೆ ಒಂದ್ ಸೈಡ್ ಮೊಮೆಂಟಮ್ ಡೆಫಿನೆಟ್ಲಿ ಕೊಡೋ ಸಾಧ್ಯತೆ ಇದೆ. So see Reliance here market ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಹದಿನಾಲ್ಕುನೂರ ಐವತ್ತರ ಮೇಲೆಗಡೆ ಹೋಗೋದ್ರೆ ಮಾರ್ಕೆಟ್ ಹೋಗುತ್ತೆ ಅಂತೇಳಿ ಈಗಲೂ ಕೂಡ ಅದೇ ಎಕ್ಸ್ಪೆಕ್ಟೇಷನ್ ಇದೆ. ಮಾರ್ಕೆಟ್ ನಿಫ್ಟಿನ ಮೊಮೆಂಟಮ್ ಮಾಡುವ ಗತಿ ಅಥವಾ ಶಕ್ತಿ ಇರೋದು ಇವಂಗೂ ಕೂಡ ಇದೆ. ಹತ್ತರಿಂದ ಹನ್ನೆರಡು ಪರ್ಸೆಂಟ್ ವೇಟೇಜ್ ಇದೆ ನಿಫ್ಟಿ ಒಳಗಡೆ, ಸೆನ್ಸೆಕ್ಸ್ ಒಳಗಡೆ. ಹದಿನಾಲ್ಕುನೂರ ಐವತ್ತರ ಮೇಲೆಗಡೆ momentum is highly expected to fourteen eighty to fifteen hundred here. Let's see next important Reddy's and Reddy's definitely ಹೆಂಗ್ ಡಿಸ್ಕಷನ್ ಮಾಡಿದ್ವಿ ನೋಡ್ಕೊಳ್ತೀರಿ. ಯಾ, ಈ ದಿನ ಡಿಸ್ಕಷನ್ ಮಾಡಿದ್ವಿ four June and market already ಹದಿಮೂರು ನೂರು ಹದಿಮೂರು ಇಪ್ಪತ್ತು ಕೂಡ ಆಗಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕೂಡ ಮಾರ್ಕ್ ಮಾಡ್ಕೋಣ. ನಾಳೆ high low high so like ಹದಿಮೂರು ಇಪ್ಪತ್ತನ ಬ್ರೇಕ್ಔಟ್ ಮಾಡ್ತಾ ಇದ್ರೆ thirteen sixty is highly expected target here. High break ಆಗಿ ಹೈ ಲೋ ಮಾಡ್ತಾ ಹೋದ್ರೆ ಇಂಟ್ರಾಡೇ ಆಂಗಲ್ ಇಂದ ಕೂಡ ನೀವು ಹದಿಮೂರು ನೂರ ಐವತ್ತರಿಂದ ಹದಿಮೂರು ಅರವತ್ತು ಟಾರ್ಗೆಟ್ ಮಾಡ್ತೀರಿ. ಎಂ ಅಂಡ್ ಎಂ ಕೂಡ ಚೆಕ್ಔಟ್ ಮಾಡ್ತಿದ್ರಿ. ಇಲ್ಲಿ ಏನ್ ಕ್ರಿಯೇಟ್ ಆಗಿದೆ, market complete reversal structure show show cause ಮಾಡಿದೆ. Look here, Breakout and momentum is casting you. So first target ಮೂರ್ ಸಾವಿರದ ನೂರ ಐವತ್ತು ಅಂಡ್ ನೆಕ್ಸ್ಟ್ ಟಾರ್ಗೆಟ್ ಮೂರ್ ಸಾವಿರದ ಇನ್ನೂರು ಅಥವಾ ಇನ್ನೂರ ಐವತ್ತು ರೇಂಜ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗೋ ಸಾಧ್ಯತೆ ಹೆವಿ ಇದೆ. ಇದನ್ನ ಮಾರ್ಕೆಟ್ ಲೋ ಹೈ ಬ್ರೇಕ್ ಆಗಿ ಹೋಗ್ತಾ ಇದ್ರೆ ಇದನ್ನ ಲೋ ಬ್ರೇಕ್ ಸ್ಟಾಪ್ ಲಾಸ್ ನ ಇಟ್ಕೊಳ್ಳೋಣ. ಮಾರ್ಕೆಟ್ ಮೂರ್ ಸಾವಿರದ ಇನ್ನೂರ ಐವತ್ತರವರೆಗೂ ಟ್ರೈ ಮಾಡೋಣ easily as a swing angle. So let's see Pidilite Industry as a question ಆಗಿತ್ತು. ಓಕೆ, ಜಾಸ್ತಿ ಜನರದ್ದು ದೋ ಇಲ್ಲಿ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಪ್ಯಾರಲಲ್ ಚಾನಲ್ ಇಂದ. Look here, market is at the range here. So ಇಲ್ಲಿ ಮಾರ್ಕೆಟ್ ಕಾಯ್ತಾ ಇದೆ. ಓಕೆ, ಇಲ್ಲಿ ಟೈಮ್ ಏನಾಗ್ತಾ ಇದೆ, ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ತರ ಕ್ರಿಯೇಟ್ ಆಗ್ತಾ ಇದೆ. ಇದೇ ರೀತಿ ಮಾರ್ಕೆಟ್ ಆಗ್ತಾ ಆಗ್ತಾ ಬ್ರೇಕ್ಔಟ್ ಆಗ್ಬೋದು. ಬಟ್ ಬೆಸ್ಟ್ ಎಂಟ್ರಿ ಲೆವೆಲ್ ಅಂದ್ರೆ ಮೂರ್ ಸಾವಿರದ ನೂರ ಐವತ್ತು ಇಪ್ಪತ್ತರ ಮೇಲ್ಗಡೆ ಅಂದ್ರೆ ಬೈ ಅಥವಾ ಕ್ಲೋಸ್ ಆದ್ರೆ ಸ್ಟಾಪ್ ಲಾಸ್ ಬಹಳ ಸ್ಮಾಲ್ ಕೊಡುತ್ತೆ, ಮಾರ್ಕೆಟ್ ರ್ಯಾಲಿ ಆಗ್ಲಿಕ್ಕೆ ರೆಡಿ ಆಗುತ್ತೆ. ಯೂಶಲಿ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಒಳಗಡೆ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಬಹಳ ಗತಿಗಳು ಸ್ಪೀಡ್ ಆಗಿರುತ್ತೆ. ಮೂರ್ ಸಾವಿರ ಐನೂರು ಆರ್ನೂರವರೆಗೂ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆ. ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿ ಮೂರ್ ಸಾವಿರದ ನೂರ ಇಪ್ಪತ್ತರ ಮೇಲ್ಗಡೆ ಹೋದ್ರೆ. ಬಜಾಜ್ ಫೈನಾನ್ಸ್ ನೋಡ್ಕೋತಿದ್ರಿ, ಎರಡು ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಒಂದು ಎಂಟ್ ಸಾವಿರದ ಎಂಟುನೂರು ಬರೋದ್ ಬಗ್ಗೆ ಮಾರ್ಕೆಟ್ ಆಲ್ಮೋಸ್ಟ್ ಅಲ್ಲಿ ಬಂದು ಓಕೆ ಇವತ್ತೇನ್ ಮಾಡಿ ಸರ್ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತರ ಮೇಲ್ಗಡೆ ಕ್ಲೋಸ್ ಆಗಿದೆ. ಅಂಡ್ ನಮ್ಮ ಸ್ವಿಂಗ್ ಅನಾಲಿಸಿಸ್ ಪ್ರಕಾರ ಸದ್ಯದ ಮಟ್ಟಿಗೆ ಈಗ ಹತ್ತು ಸಾವಿರ ಅಲ್ಟಿಮೇಟ್ ಟಾರ್ಗೆಟ್ ಅಂತ ಕಾಯ್ತಾ ಇದೆ. ಈಗ ಫಿನ್ ನಿಫ್ಟಿನ ಕೂಡ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗುವ ಶಕ್ತಿ ಇವನಿಗೆ ಇದೆ ಫಿನ್ ನಿಫ್ಟಿ ಒಳಗಡೆ. Let see market ನ ಹತ್ತು ಸಾವಿರದ ನೂರ ಇಪ್ಪತ್ತವರೆಗೂ ನೋಡ್ತೀವ ಅಂತ ಅನಿಸ್ತಾ ಇದೆ. Is you can think for swing angle ಇಂದ, ಈಗ ಆಪ್ಷನ್ ಬೈಯಿಂಗ್ ಆಂಗಲ್ ಇಲ್ಲದೆ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಡೆಫಿನೆಟ್ಲಿ ಇದು ನಿಮಗೆ ವರ್ಕೌಟ್ ಆಗುವ ಸಾಧ್ಯತೆ ಇದೆ. ಸೊ ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರೆಸ್ಟ್ ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡಿದೀನಿ. ಓಕೆ, ಕೆಲವೊಂದು ಕ್ವೆಶನ್ಸ್ ಇದೆ ಯೂಟ್ಯೂಬ್ ಒಳಗಡೆ, ಒಂದೆರಡು ಕವರ್ ಮಾಡ್ತೀನಿ. C D S L here, C D S L ನೋಡ್ಕೋತೀರಿ, ಇಂಪಾರ್ಟೆಂಟ್ ಲೆವೆಲ್ ಇದೆ. ಎಸ್ ನೋಡ್ಕೋತೀರಿ, ಇದು ಟರ್ನಿಂಗ್ ಪಾಯಿಂಟ್, ಅರ್ಥ ಮಾಡ್ಕೊಳ್ಳಿ, ನೀಟ್ ಆಗಿದೆ. ಮಾರ್ಕೆಟ್ ಬಿದ್ದ ಮೇಲೆ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಸೆಲ್ ಇರ್ತಾರೆ. ಇದು ಯಾವ ಲೆವೆಲ್ ಅಪ್ಪ ಅಂದ್ರೆ ಹದಿನೆಂಟು ನೂರ ನಲವತ್ತರ ಆಸ್ಪಾಸ್ ಏನೋ ಬರುತ್ತೆ. ಓಕೆ, ಇದನ್ನ ಕ್ಲಾರಿಫೈ ಮಾಡೋವರೆಗೂ ಮಾರ್ಕೆಟ್ ಮೇಲೆಗಡೆ ಹೋಗೋದಿಲ್ಲ, ಅಥವಾ ಇಲ್ಲೇ ಏನಾದ್ರೂ ಸೆಲ್ಲಿಂಗ್ ಪ್ಯಾಟರ್ನ್ ನ ಕ್ರಿಯೇಟ್ ಮಾಡ್ಕೋಬಹುದು to get down it down side. So first swing target ಆಗೋದು ಹದಿನೇಳು ನೂರ ಆಗುತ್ತೆ. Look here very carefully. But ಇದರ ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಬರುತ್ತೆ, ಅದು ಕೂಡ ಹತ್ತೊಂಬತ್ ನೂರ ಐವತ್ತು ಅಥವಾ ಎರಡು ಸಾವಿರವರೆಗೂ ಬರಬಹುದು. ಸೊ ವೆರಿ ವ್ಯಾಲ್ಯೂಬಲ್ ಏರಿಯಾ ಹತ್ರ ಇದೆ, ಕ್ಲೋಸ್ ಆಗಿದೆ, ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಕೋತೀರಿ. So one more question is Jio Finance here. So Jio Finance ಅಲ್ಲಿ ಏನೇ ನಡೀತಾ ಇದೆ? ಓಕೆ, ಜಿಯೋ ಫೈನಾನ್ಸ್ ನೋಡ್ಕೋತಿದ್ರಿ, ಇದ್ರೊಳಗೆ ಕೂಡ ಒಂದು ವ್ಯಾಲ್ಯೂಬಲ್ ಏರಿಯಾ ಇದೆ, ಅದನ್ನ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಕೂತ್ಕೊಂಡಿದೆ. ಅಂಡ್ ಕೆಲವೊಂದು ವಿಡಿಯೋ ಒಳಗೆ ಡಿಸ್ಕಷನ್ ಕೂಡ ಮಾಡಿದ್ದೀನಿ, ಮುನ್ನೂರ ಹತ್ತರವರೆಗೂ ಮೇಲೆಗಡೆ ಮಾರ್ಕೆಟ್ ಹೋಗುವವರೆಗೂ ಇದು ಸ್ವಲ್ಪ ಕಷ್ಟ ಇದೆ. Because ನೋಡ್ಕೋತಿದ್ರಿ ಮಾರ್ಕೆಟ್ ನಲ್ಲಿ ಇದು rejection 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 and break down ಆದ್ಮೇಲೆ ಮಾರ್ಕೆಟ್ ರೀ ಅಟೆಂಪ್ಟ್ ಮಾಡಿಲ್ಲ. ಅಂಡ್ ಹಾರ್ಡ್ಲಿ ನೀವು ಇನ್ನೂರ ತೊಂಬತ್ನಾಲ್ಕರಿದೆ ಮುನ್ನೂರ ಹತ್ತರವರೆಗೂ ಒಂದು ರ್ಯಾಲಿ ನೋಡ್ಬೋದು ಅಥವಾ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. But above this one momentum is going to come till three forty, but ಇದ್ರ ಮೇಲೆಗಡೆ ಹೋಲ್ಡ್ ಮಾಡಬೇಕು. ಎನಿವೇ ಮತ್ತೊಂದು ಕೆಲವೊಂದು ಕ್ವೆಶನ್ಸ್ ಇರುತ್ತೆ, ನೀವು ಅದನ್ನ ನಾನು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ಸ್ ಅಲ್ಲಿ ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಮಂಡೇ ಟೈಮಲ್ಲಿ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.